ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ದಿನ ಗಣೇಶನ ರೀಡಿಂಗ್ ಏನಿದೆ ಅಂತ, ಗಣೇಶ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಆಗಿರ್ಬೋದು, ಗೈಡೆನ್ಸ್ ಆಗಿರ್ಬೋದು, ಸಂದೇಶಗಳಿರ್ಬೋದು, ನಿಮ್ಮ ಜೀವನಕ್ಕೆ ಏನು ಅವಶ್ಯಕತೆ ಇದೆ ಅದನ್ನು ಕೊಡ್ತಾ ಇದ್ದಾರೆ ಗಣೇಶನಿಂದ. ಇವತ್ತು ಮಂಗಳವಾರ ಇರೋದ್ರಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಏನು ಗೈಡೆನ್ಸನ್ನು, ಸಂದೇಶನ, ಬ್ಲೆಸ್ಸಿಂಗ್ಸ್ನ ನಿಮಗೆ ಕೊಡ್ತಾ ಇದ್ದಾರೆ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ಇದನ್ನು ತಗೊಳ್ಬೋದು. ಗಣೇಶನಿಂದ ಏನು ಬ್ಲೆಸ್ಸಿಂಗ್ ಇದೆ ಅಂತ ಅಂದರೆ, ಎಲ್ಲೋ ಯಾರಿಗೋ ಒಂದು ಪ್ರಸಾದ ಸಿಗುವಂಥದ್ದು ಕೂಡ ಇದೆ. ಗಣೇಶನ ಕಡೆಯಿಂದ ಆಗಿರ್ಬೋದು, ದೇವರ ಪ್ರಸಾದ ಸಿಗುವಂಥದ್ದು ಇದೆ. ಮತ್ತು ಕೆಲವರು ಇಲ್ಲಿ ನೀವು ಮಾಡಬೇಕಾಗಿರುವಂಥ ಕರ್ತವ್ಯಗಳನ್ನು, ನೀವು ಮರ್ತಿಟ್ಟಂಥ ಒಂದು ಕರ್ತವ್ಯಗಳನ್ನು ಸರಿಯಾಗಿ ನೆನಪು ಮಾಡಿಕೊಂಡು ಒಂದು ರೀತಿಯಲ್ಲಿ ಒಂದು ಹರಕೆಗಳನ್ನಾಗಿರ್ಬೋದು ಸರಿಯಾಗಿರೋ ರೀತಿಯಲ್ಲಿ ತೀರಿಸಿ. ನೀವು ಯಾರಿಗೆ ಕೊಡಬೇಕಾಗಿರುವಂಥದ್ದಿದೆ, ಯಾರಿಗೆ ಇಲ್ಲಿ ನೀವು ಮಾಡಬೇಕಾಗಿರುವಂಥ ಕೆಲಸಗಳನ್ನು ಮರ್ತಿದ್ದೀರಾ, ಎಚ್ಚರಿಕೆಯಿಂದ ಸರಿಯಾಗಿರೋ ರೀತಿಯಲ್ಲಿ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ಒಂದಿಷ್ಟು ಗಣೇಶನಿಗೆ ಮೋದಕನ ಸಮರ್ಪಣೆ ಮಾಡು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಏನೋ ಫಂಕ್ಷನ್ನನ್ನು, ಪೂಜೆಗಳನ್ನು ನೆರವೇರುವಂಥದ್ದು, ಪೂಜೆಗಳ ಮಾಡುವಂಥದ್ದು, ಗಣೇಶನ ಹೋಮ ಮಾಡುವಂಥದ್ದು ಇಲ್ಲಿ ಇದೆ. ಗಣೇಶನಿಗೆ ಇಲ್ಲಿ ಒಂದಿಷ್ಟು ನೈವೇದ್ಯಗಳನ್ನು ಇಟ್ಟು ಪೂಜೆ ಮಾಡ್ಕೊಂಡು ಬನ್ನಿ, ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಕೂಡ ಬಂದಿರುವಂಥದ್ದು. ಕೆಲವ್ರಿಗೆ ನೀವು ಮಾಡಿಟ್ಟಂತಹ ಒಂದು ಪ್ರಸಾದ ಏನಿದೆ ಅದು ಒಂದು ರೀತಿಯಲ್ಲಿ ದೇವರಿಗೆ ಒಂದು ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇರುವಂಥದ್ದು. ಮತ್ತು ಅವರು ನಿಮ್ಮ ಪ್ರಸಾದನ ಸ್ವೀಕಾರ ಮಾಡೋದಕ್ಕೆ ಯೋಚನೆ ಮಾಡ್ತಿದ್ದಾರೆ, ನೀವು ಭಕ್ತಿಯಿಂದ ಇಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು.
ಮತ್ತು ಇಲ್ಲಿ ತುಂಬ ನೀವು ಇಟ್ಟಿರೋಂಥ ಕೂಡಿಟ್ಟಿರುವಂಥದ್ದನ್ನು ಕೆಲವರಿಗೆ, ಇಲ್ಲಿ ಕೆಲವ್ರಿಗೆ ಮಾತ್ರ ನೀವು ಕೂಡಿಟ್ಟಿರುವಂಥದ್ದನ್ನು ದಯವಿಟ್ಟು ಕೆಲವ್ರಿಗೆ ಒಂದು ಸ್ವಲ್ಪ ಅನ್ನ ದಾನ ಮಾಡೋದಾಗಿರ್ಬೋದು, ಮತ್ತು ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಊಟನ ಆಗಿರ್ಬೋದು, ಏನೋ ಒಂದು ವ್ಯವಸ್ಥೆನ ಮಾಡಿಕೊಡಿ ಅಂತ ಕೂಡ ಇಲ್ಲಿ ಗಣೇಶ ಹೇಳ್ತಾ ಇರುವಂಥದ್ದು. ನಿಮ್ಮ ಎನರ್ಜಿ ಏನಿದೆ ಆ ಎನರ್ಜಿ ವೈಸ್ ಮೂಮೆಂಟ್ ಆಗುವಂಥದ್ದು. ನಿಮ್ಮ ಎನರ್ಜಿ ನಿಮಗೆ ಗೊತ್ತಿರಲಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಆ ಎನರ್ಜಿ ನಿಮಗೆ ಗೊತ್ತಾಗುವಂಥದ್ದು, ನೀವು ಎಷ್ಟು ಸ್ಟ್ರಾಂಗ್ ಅನ್ನೋದು ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಎನರ್ಜಿ, ನೀವು ಇದ್ದಂಥ ಒಂದು ಜಾಗ ಆಗಿರ್ಬೋದು, ನಿಮ್ಮ ಎನರ್ಜಿ ಆಗಿರ್ಬೋದು, ನೀವು ಮಾಡ್ತಾ ಇರುವಂಥ ದಾನ ಧರ್ಮಗಳಾಗಿರ್ಬೋದು, ಕೆಲವ್ರಿಗೆ ಇಲ್ಲಿ ನೀವು ಮಾಡಿಟ್ಟಂಥ ಪುಣ್ಯದ ಕೆಲಸಗಳಾಗಿರ್ಬೋದು, ಊಟ ಆಗಿರ್ಬೋದು, ಮತ್ತು ಏನೋ ಒಂದು ಕೆಲಸಗಳನ್ನು ನೀವು ಮಾಡಿದ್ದೀರ, ಒಂದು ಫಂಕ್ಷನ್ ಆಗಿರ್ಬೋದು, ಅದಕ್ಕೆ ತುಂಬ ದೃಷ್ಟಿ ಆಗಿದೆ, ನಿಮ್ಮ ಎನರ್ಜಿಗೆ ಒಂದಿಷ್ಟು ದೃಷ್ಟಿ ಆಗಿದೆ, ಅದನ್ನು ಸರಿ ಮಾಡಿಸ್ಕೊಳ್ಳಿ, ನಿಮ್ಮ ಮೇಲೆ ಯಾರೋ ಒಂದು ಕಣ್ಣನ್ನು ಇಟ್ಟಿದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮನಸ್ಥಿತಿನ ಬೇರೆ ಇಲ್ಲಿ ಯಾರೋ ಅನಲೈಸ್ ಮಾಡ್ತಿದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ಗಣೇಶನಿಗೆ ನೀವು ಮಾಡಿಟ್ಟಿರೋದನ್ನೆಲ್ಲವೂ ಕೂಡ ಒಳ್ಳೆ ಕೆಲಸ ಆಗಿರ್ಬೋದು, ಕೆಟ್ಟ ಕೆಲಸಗಳಾಗಿರ್ಬೋದು, ನೀವು ಮಾಡಿರ್ತಿರುವಂಥ ಕರ್ಮಗಳು ಏನಿದೆ ಅಂದರೆ, ಕರ್ಮಗಳು ಅಂದರೆ ಕೆಲಸ, ಆ ಕೆಲಸಗಳು ಏನಿದೆ ಆ ಕೆಲಸಗಳಿಗೆ ಅದನ್ನು ಗಣೇಶ ನೋಡ್ತಾ ಇದ್ದಾರೆ, ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಗಣೇಶನ ಸಂದೇಶ ಇಲ್ಲಿ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಹಣ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಅಂದರೆ ಇವತ್ತಿನ ದಿನ ಯಾರೋ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಇಲ್ಲಿ 9 ದಿನಗಳ ನಂತರ ನಿಮಗೆ ಹಣ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಇಲ್ಲಿ ಗಣೇಶನಿಗೆ ಇಲ್ಲಿ ಒಂದು ದಾಳಿಂಬೆ ಹಣ್ಣುಗಳನ್ನು ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಕೂಡ ಫೈನಾನ್ಷಿಯಲಿ ಒಂದು ರೀತಿಯಲ್ಲಿ ಒಳ್ಳೆ ಮಟ್ಟಿಗೆ ಒಂದು ಒಳ್ಳೆ ರೀತಿಯ ಯಶಸ್ಸನ್ನು ನೋಡ್ಬೋದು ನೀವು ಅಂತ ಕೂಡ ಗಣೇಶನಿಂದ ಬ್ಲೆಸ್ಸಿಂಗ್ಸ್ ಬಂದಿರುವಂಥದ್ದು. ದಯವಿಟ್ಟು ಇಲ್ಲಿ ಎಚ್ಚರಿಕೆನ ವಹಿಸಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇದು ನನಗೆ ಪದೇ ಪದೇ ಹೇಳ್ತಾ ಇದೆ. ನಿಮ್ಮ ಯಶಸ್ಸಾಗಿರ್ಬೋದು, ನಿಮ್ಮ ಎನರ್ಜಿನ ಆಗಿರ್ಬೋದು, ದಯವಿಟ್ಟು ಯಾರ ಮುಂದೆನೂ ತೋರಿಸ್ಕೊಳ್ಳೋದು ಬೇಡ, ಅದರಿಂದ ತುಂಬ ಸಮಸ್ಯೆಗಳಾಗುತ್ತೆ ಅಂತ ಇಲ್ಲಿ ಸಂದೇಶ ನನಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ತುಂಬ ಇಲ್ಲಿ ಸ್ಪಿರಿಚುವಲಿ ಕಡೆ ಗಮನನ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ಪಿರಿಚುವಲಿ ಗಮನ ಕೊಡುವಂಥದ್ದು, ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುವಂಥದ್ದು, ಒಂದು ದೈವದ ರೀತಿಯಲ್ಲಿ ಒಂದು ದೈವಾತ್ಮಿಕವಾಗಿ ನೀವು ಒಂದು ರೀತಿಯಲ್ಲಿ ಸ್ಪಿರಿಚುವಲ್ ಕಡೆ ಹೆಚ್ಚು ಗಮನನ ಕೊಡುವಂಥದ್ದು, ಮತ್ತು ಜ್ಞಾನವನ್ನು ಪಡ್ಕೊಳ್ಳುವಂಥದ್ದು, ಬ್ಲೆಸ್ಸಿಂಗ್ಸ್ ಪಡ್ಕೊಳ್ಳುವಂಥದ್ದು, ಥರ್ಡ್ I ಚಕ್ರ ಕೆಲವ್ರಿಗೆ ಓಪನ್ ಆಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಬಂದಿರುವಂಥದ್ದು.
ನಿಮ್ಮ ಹಲ್ಲಿನ ಬಗ್ಗೆ, ನಿಮ್ಮ ಕೆಲಸಗಳ ಬಗ್ಗೆ ಒಂದಿಷ್ಟು ಗಮನನ ಕೊಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಬಗ್ಗೆ ನಿಮಗೆ ಸರಿಯಾಗಿರೋ ರೀತಿಯಲ್ಲಿ ವ್ಯಾಲ್ಯೂ ನಿಮಗೆ ಗೊತ್ತಿಲ್ಲ, ಆ ವ್ಯಾಲ್ಯೂನ ತಿಳ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನೀವು ಅಂದ್ಕೊಂಡಿರುವಂಥ <coughs> ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಇಲ್ಲಿ ಕೆಲಸಗಳು ಏನಿದೆ ಅದು ನೆರವೇರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ ನಿಮ್ಮ ಜೀವನಕ್ಕೆ. ನಿಮ್ಮ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಇಲ್ಲ ಸ್ಪಿರಿಚುಲಿ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ ನಿಮ್ಮ ಜೀವನಕ್ಕೆ. ತುಂಬ ಖುಷಿ ವಿಚಾರ ಇದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಎಲ್ಲ ವಿಚಾರದಲ್ಲೂ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಅಂದರೆ, ಕೆಲವರಿಗೆ ಇಲ್ಲಿ ಏನು ಹೇಳಬೇಕು ಅಂತ ಅಂದರೆ, ಯಾರು ಒಂದು ಕಷ್ಟದ ಪರಿಸ್ಥಿತಿಲಿ ಇದ್ದೀರಾ ಅವರಿಗೆ ಒಂದು ಒಳ್ಳೆಯ ರೀತಿಯ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಮತ್ತು ಇಲ್ಲಿ ಅಲ್ಲಿ ಡಾಕ್ಟ್ರ್ ಯಾರಿರ್ತಾರೆ ಅವರಿಗೆ ಒಂದು ರೀತಿಯಲ್ಲಿ ಒಂದು ಯಶಸ್ಸು ಇದೆ. ಅಂದರೆ ಅವ್ರಿಗೆ ತುಂಬ ಸ್ಟ್ರಾಂಗ್ ಆಗಿ ಒಂದು ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಸ್ಟ್ರಾಂಗ್ ಆಗಿ ಆಗ್ತಾರೆ ಅವರು. ಹಲ್ ಡಾಕ್ಟ್ರ್ ಯಾರು ಇದ್ದಾರೆ ಅವರು, ಟೀತ್ ಡಾಕ್ಟರ್ಸ್ ಯಾರು ಇದ್ದಾರೆ ಅವ್ರಿಗೆ ಫೈನಾನ್ಷಿಯಲಿ ತುಂಬ ಚೆನ್ನಾಗಾಗುತ್ತೆ. ಮತ್ತು ಇಲ್ಲಿ ಒಂದು ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಇಲ್ಲ ಒಂದು ಹೊಸದಾಗಿ ಏನೋ ಮಾಡಬೇಕು ಅಂದ್ಕೊಂಡಿರೋರಿಗೆ ಟ್ರಾವೆಲ್ ಮಾಡುವಂಥದ್ದು, ಒಂದು ಪ್ರಯಾಣ ಮಾಡುವಂಥದ್ದು, ಎಲ್ಲೋ ದೇವರ ಜರ್ನಿನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಒಂದು ದೂರ ಪ್ರಯಾಣಗಳನ್ನ ಮಾಡುವಂಥದ್ದು, ಶಿವನ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ದೇವರ ದರ್ಶನನ ಮಾಡುವಂಥದ್ದು, ದೇವಸ್ಥಾನಕ್ಕೆ ಇಲ್ಲಿ ನಿಮ್ಮ ಕಡೆಯಿಂದ ಆಗಿರುವಂಥ ಒಂದು ಚಿಕ್ಕ ಪುಟ್ಟ ಒಂದು ಸೇವೆಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿರುವಂಥವ್ರು ಆ ಒಂದು ಶಿವನ ಟೆಂಪಲ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಟ್ರಾವೆಲಿಂಗ್ ಮಾಡ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ನೀವು ಏನೋ ಒಂದು ರೀತಿಯಲ್ಲಿ ಇಲ್ಲಿ ಯಾರನ್ನೋ ನೆನಪು ಮಾಡಿಕೊಂಡು ವೇಟ್ ಮಾಡ್ತಾ ಇರುವಂಥದ್ದು, ಏನೋ ಯಾರೋ ನಿಮ್ಗೆ ಏನೋ ಮನಸ್ಸಿಗೆ ನೋವು ಮಾಡಿದ್ದಾರೆ, ಹೋಗೋದು ಬೇಡವೋ ಅನ್ನೋ ಯೋಚನೆ ನಿಮಗೆ ಇಲ್ಲಿ ಬಂದಿರುವಂಥದ್ದು. ನೀವು ಇಲ್ಲಿ ನೀವು ಏನನ್ನ ಅಂದ್ಕೊಂಡಿದ್ರಿ ದಯವಿಟ್ಟು ಅದನ್ನು ಬರ್ದಿಡಿ. ನೀವು ಏನು ಮಾಡಬೇಕು, ನೀವು ಏನು ಆಗಬೇಕು, ನಿಮ್ಗೆ ಏನು ಸಿಗಬೇಕು, ಯಾವುದು ಸಿಗಬೇಕು, ಏನಾಗಬೇಕು ಅನ್ನೋದು ಏನಿದೆ ಪ್ರತಿಯೊಂದನ್ನು ಕೂಡ ಬರ್ದಿಡಿ. ಗಣೇಶ ಬಂದು ನೀವು ಏನು ಬರ್ದಿಟ್ಟಿದ್ದೀರಾ ಅದನ್ನು ಫುಲ್ಫಿಲ್ ಮಾಡ್ತಾರೆ ಅಂತ ಬಂದಿರುವಂಥದ್ದು. ಇದಕ್ಕಿಂತ ಇನ್ನು ದೊಡ್ಡ ಮಟ್ಟಿಗೆ ಏನೂ ಇಲ್ಲ. ಅಟ್ಲೀಸ್ಟ್ ನಾವು ಮಾಡಿಟ್ಟಿರುವಂಥ ಪ್ರಾರ್ಥನೆ ಆಗಿರ್ಬೋದು, ಬರ್ದಿಟ್ಟಂಥ ಪ್ರಾರ್ಥನೆ ಏನಿದೆ ಅದು ಗಣೇಶ ಬಂದು ಆ ಪ್ರಾರ್ಥನೆಯನ್ನು ಅವರು ನೋಡ್ತಾ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು.
ನೀವು ಒಂದಿಷ್ಟು ಟೈಮ್ಗಳಾಗಿರ್ಬೋದು, ಕೆಲವ್ರಿಗೆ ಇಲ್ಲಿ ಹರಕೆ ಕಟ್ಟಿ ಇಟ್ಟಿದ್ದೀರಾ, ಯಾವುದೋ ಮರಕ್ಕೆ ಹರಕೆಗಳನ್ನು ಕಟ್ಟಿಟ್ಟಿದ್ದನ್ನು ಮರ್ತಿದ್ದೀರಾ ನೀವು ಅಂತ ಕೂಡ ಬಂದಿರುವಂಥದ್ದು. ದಯವಿಟ್ಟು ನೆನ್ಪು ಮಾಡಿಕೊಂಡು ದಯವಿಟ್ಟು ಹರಕೆನ ತೀರಿಸಿ ಅಂತ ಕೂಡ ಬಂದಿರುವಂಥದ್ದು. ಬಟ್ ಗಣೇಶನಿಂದ ಹರಕೆ ಎಲ್ಲ, ನೀವು ಎಲ್ಲೋ ಒಂದು ರೀತಿಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಒಂದು ತುಂಬ ಹರಕೆಗಳನ್ನು ಪೆಂಡಿಂಗ್ ಇಟ್ಟಿದ್ರೆ ಆ ಹರಕೆಗಳನ್ನು ದಯವಿಟ್ಟು ತೀರಿಸಿ ಅಂತ ಕೂಡ ಬಂದಿರುವಂಥದ್ದು. ಒಂದು ಆಜ್ಞಾಚಕ್ರ ಆಕ್ಟಿವ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಂದಿಷ್ಟು ಸ್ಪಿರಿಚುಲಿ ಕಡೆ ಆಗಿರ್ಬೋದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು, ನಿಮಗೆ ಒಂದಿಷ್ಟು ದೇವರ ಕಳೆ ಬರುವಂಥದ್ದು, ಒಂದಿಷ್ಟು ವೈಬ್ಗಳು ಬರುವಂಥದ್ದು, ನಿಮಗೆ ಅನಿಸುತ್ತೆ ಏನೋ ಪಾಸಿಟಿವ್ ಆಗ್ತಾ ಇದೆ, ಏನೋ ಒಂದು ಒಳ್ಳೆ ರೀತಿಯಲ್ಲಿ ಎನರ್ಜಿ ಪಿಕ್ ಆಗ್ತಾ ಇದೆ, ಒಂದು ಒಳ್ಳೆ ರೀತಿಯಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅನ್ನೋ ಒಂದು ಫೀಲಿಂಗ್ಸ್ ನಿಮಗೆ ಗಣೇಶನಿಂದ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. Thank you so much Ganesha. ನಿಮ್ಮ ಆಶೀರ್ವಾದ ಏನಿದೆ, ನಿಮ್ಮ ಪ್ರಾರ್ಥನೆ ಏನಿದೆ, ಅದನ್ನು ಗಣೇಶನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಅದು ಫುಲ್ಫಿಲ್ ಆಗುತ್ತೆ ಅಂತ ಗಣೇಶನಿಂದ ಒಂದು ದೊಡ್ಡ ಮಟ್ಟಿಗೆ ಎಲ್ರಿಗೂ ಕೂಡ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.